ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರ ಸಹಕಾರದಿಂದ Lok Sabha ಚುನಾವಣೆಯಲ್ಲಿ ಹೆಚ್ಚಿನ ಅಂತರದ ಗೆಲುವು ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ಅವರಿಗೆ ದೊರಕಲಿದೆ ಎಂದು ಕೊಣ್ಣೂರಿನ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ C B Aski ಹೇಳಿದರು.
ಮೊನ್ನೆ ರಾಜು ಆಲ್ಗೂರ್ ಸಾಹೇಬರು ಎರಡು ಬಾರಿ ಶಾಸಕರಾಗಿದ್ದು ಮತ್ತು ಈಗ Muddebihal ಮತಕ್ಷೇತ್ರದ ಶಾ ಅಪ್ಪಾಜಿ ನಾಡಗೌಡರ ಸಾಬೂನು ಮತ್ತು ಮಾರ್ಜಿಕ ನಿಗಮದ ಅಧ್ಯಕ್ಷರ, ಇದನ್ನು ಸಹಿತ ಅವರು ಮಾಜಿ ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಿಕ ಅಧ್ಯ ಅದನ್ನು ಸಾಬೂನು ನಿಗಮದ ಅಧ್ಯಕ್ಷರಾಗಿ ರಾಜು ಈಗಾಗಲೇ ಕಾರ್ಯನಿರ್ವಹಿಸಿದ್ದಾರೆ. ಸಾಕಷ್ಟು ಒಂದು ಆ, ಅನುಭವ ಹೊಂದಿದ್ದು ಮತ್ತು ಈ ಒಂದು ಈಗಾಗಲೇ ಸುಮಾರು ಮೂರು ಪೀರಿಯಡ್ ಅಂತ ಹದಿನೈದು ವರ್ಷಗಳ ಒಂದು ಅಧಿಕಾರಾವಧಿಯಲ್ಲಿ ಮೊನ್ನೆ ಈಗಿನ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರ ಒಂದು ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಕಾರ್ಯಪ್ಪ ಅಂದ್ರೆ ಭಾಳ ಒಂದು ಮಂದಗತಿಯಲ್ಲಿ ನಮಗೆ ನಿಮಗೆಲ್ಲ ಗೊತ್ತಿದ್ದ ವಿಷಯ ಅದ. ಒಂದು ವಿಶೇಷತೆ ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಒಂದು ವರ್ಷದ ಅಭಿವೃದ್ಧಿ ಸಾಧನೆ ನೋಡಿ ಜನ ಇವತ್ತು ಕರ್ನಾಟಕ ಒಂದು ರಾಜ್ಯದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಒಂದು ಬಹುಮತವನ್ನು ಆ, ಕೊಡುವಂಥ ನಮಗೆಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವಿಶೇಷವಾಗಿ ಮುಸ್ಲಿಂ ಸಮಾಜ ಬಾಂಧವರಿಗೆ ಕೆಲವೊಂದು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅದರ ಜೊತೆಯಲ್ಲಿ ನಮ್ಮ ಆ, ವಿಧಾನಸಭಾ ಸಭಾಧ್ಯಕ್ಷ ಯು ಟಿ ಖಾದರ್ ಸಾಹೇಬರು ಹಾಗೂ ಮತ್ತು ನಮ್ಮ ಜನಪ್ರಿಯ ಸಚಿವರಾದ ಜಮೀರ್ ಅಹಮದ್ ಖಾನ್ ಸಾಹೇಬರು ರಾಜ್ಯದ ಮೂಲೆ ಮೂಲೆಯಲ್ಲಿ ತಿರುಗಾಡಿ ನಮ್ಮ ಈ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು Lok Sabha ಚುನಾವಣೆಯಲ್ಲಿ ಹೆಚ್ಚಿನ ಮತ ಒಂದು ಬರಲಿಕ್ಕೆ ಶಕ್ತಿ ತುಂಬಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಜನ ಬಿಜಾಪುರ ಜಿಲ್ಲೆಯ ಜನ ಬದಲಾವಣೆ ಬಯಸಿದ್ದು ಮುಂದಿನ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ್ತು ನಮ್ಮ ಮತಕ್ಷೇತ್ರದ ಶಾಸಕರ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರ ಒಂದು ಕೈ ಬಲಿಪಡಿಸಿ ಸಲುವಾಗಿ ಎಲ್ಲ ಕ್ಷೇತ್ರ ತುಂಬ ಎಲ್ಲ ಬ್ಲಾಕ್ ಅಧ್ಯಕ್ಷರು, ಯುವ ಘಟಕದ ಆ, ಪದಾಧಿಕಾರಿಗಳು ಮತ್ತು ಅಲ್ಪಸಂಖ್ಯಾತ ಸಮಾಜದ ನಮ್ಮ ಮುಖಂಡರು ಎಲ್ಲರೂ ಕೂಡ್ಕೊಂಡು ಈ ಬಾರಿ ನೂರಕ್ಕೆ ನೂರರಷ್ಟು ಬದಲಾವಣೆ ಜನ ಬಯಸಿದ್ದರಿಂದ ನಮ್ಮ ರಾಜು ಆಲಗೂರು ಸಾಹೇಬರ ಆಯ್ಕೆ ಖಚಿತವಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಚ್ಛೆಪಟ್ಟು, ಅದರ ಜೊತೆಯಾಗಿ ಆ, ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳ ಒಂದು ಅಂತರದಲ್ಲಿ, ಯಾಕಂದ್ರೆ ಜಾಸ್ತಿ ಹೇಳಿ ಇರಂಗಿಲ್ಲ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳ ಅಂತರದಲ್ಲಿ ನೂರಕ್ಕೆ ನೂರು ನಮ್ಮ ರಾಜು ಸಾಹೇಬ್ ವಿಜಯಶಾಲಿ ಆಗ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮತಕ್ಷೇತ್ರದ ಕೊಣ್ಣೂರಿನ ಮಂಗಳವಾರ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.